ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ, ಇವರ ನೆರಳೇ ಬಡವರಿಗೆ ನೂರಾನೆಯ ಬಲವೋ. ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ.
ಬೆಳಗ್ಗೆ ಒಂಬತ್ತುವರೆ ಹತ್ತು ಗಂಟೆಯಿಂದ ಪ್ರಾರಂಭವಾದಂಥ ಶಿವಗಂಗೆ, ನಾವು ಏನು ಈ ತಾಲೂಕಿನ ದೇವಮೂಲೆ ಗಣೇಶನ ದೇವಸ್ಥಾನದ ಆಶೀರ್ವಾದವನ್ನು ಪಡ್ಕೊಂಡು ಶಿವಗಂಗೆಯಿಂದ ಹೊರಟು ಕುದೂರು ಮಾರ್ಗವಾಗಿ ಮತ್ತು ಈಗ ತಿಪ್ಸಂದ್ರದಲ್ಲಿ ಬಂದು ಒಂದು ಬಹಿರಂಗ ಪ್ರಚಾರದಲ್ಲಿ ತೊಡಗಿದ್ದಾರೆ. ಅದ್ಭುತವಾದಂಥ ಜನಸಾಮಾನ್ಯರ ಒಂದು ಆಶೀರ್ವಾದ ಎಲ್ಲ ಕಡೆ ವ್ಯಕ್ತವಾಗ್ತಾ ಇರ್ತಕ್ಕಂಥದ್ದು. ಒಂದು ತಾಲೂಕಿನಲ್ಲಿ ಮಾಡಿದಾಗ ಸೇರ್ತಕ್ಕಂಥ ಜನಗಳಿಗಿಂತ ಹೆಚ್ಚು ಜನಸಂದಣಿ ಒಂದೊಂದು ಹೋಬಳಿಯಲ್ಲಿ ಮಾಡಿದಾಗ ನಿರೀಕ್ಷಿತ ಮಟ್ಟಕ್ಕಿಂತ ಅತಿ ಹೆಚ್ಚಿನ ಜನಸಾಗರ ಹರಿದು ಬಂದಿರತಕ್ಕಂಥದ್ದು. ಅದರೊಳಗೂ ಮಹಿಳಾ ಮತದಾರರು ಏನವರು congress ಪಕ್ಷ ಕೊಟ್ಟಿರ್ತಕ್ಕಂಥ ಅನೇಕ ಕಾರ್ಯಕ್ರಮಗಳ ಫಲವಾಗಿ ಇವತ್ತು ಮಹಿಳಾ ಮತದಾರರು ಹತ್ತು ಹದಿನೈದರ ಸಂಖ್ಯೆಯಲ್ಲಿ ಬರೀ ಕೇವಲ ಬೆರಳೆಣಿಕೆಯಲ್ಲಿದ್ದಂಥ ಮತದಾರರು ಇವತ್ತು ಸಾವಿರ ಸಾವಿರದ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿರ್ತಕ್ಕಂಥದ್ದು. ಭಾಳ ಅದ್ಭುತವಾದಂಥ ಯಶಸ್ವಿ ಕಾರ್ಯಕ್ರಮ ನಡೀತಾ ಇದೆ. ಡಿ ಕೆ ಸುರೇಶ್ ಅವರ ಮಾಗಡಿ ತಾಲೂಕಿನಲ್ಲಿ ಅದ್ಭುತವಾದಂಥ ಅವ್ರ ಪರವಾದಂಥ ಜನ ಬೆಂಬಲ ವ್ಯಕ್ತವಾಗ್ತಾ ಇದೆ. ಮೇಡಮ್.
ಬಗ್ಗೆ ಏನು ಮಾತಾಡಂಗೇ ಇಲ್ಲ. ಅವರ ಕೆಲಸ ವೈಖರಿಗಳು ನೋಡ್ಬಿಟ್ರೆ ಎಂಥವ್ರು ಸಹ ನಾವೊಂದು ಓಟ್ ಬಾಲನ ನಮ್ಮ ಡಿ ಕೆ ಸುರೇಶ್ ಒಂದು ಓಟ್ ಹಾಕ್ಸ್ಬೇಕು ಅಂತ ಅಂದ್ಬಿಟ್ಟು ಅವ್ರ ಮನಸ್ಸಲ್ಲೇ ಉಟ್ಕೊಂಡ್ಬಿಟ್ಟಿದೆ. ಇನ್ನು ನಮ್ಮ ಹೆಂಗಸ್ರುಗಳು ಹೆಣ್ಮಕ್ಳಿಗಂತೂ ನಾವು congress ಪಕ್ಷ ಬಿಟ್ಟು ನಾವೆಲ್ಲೂ ಹೋಗೋದಿಲ್ಲ. ನಾವು ಬಾಲನೊಂದು ಕೆಲಸ ಕಾರ್ಯಗಳು ನೋಡ್ಬಿಟ್ಟು ಡಿ ನಮ್ಮ ಡಿ ಕೆ ಸುರೇಶ್, ಶಿವಕುಮಾರ್ ಅವ್ರದ್ದು, ಸಿದ್ದರಾಮಯ್ಯ ಅವ್ರದ್ದೆಲ್ಲ ಕೆಲಸ ಕಾರ್ಯ ನೋಡ್ಬಿಟ್ಟು ಡಿ ನಾವು ಒಂದು congress ಪಕ್ಷಕ್ಕೆ ಒಂದು ಓಟ್ ಹಾಕ್ಬೇಕು ಅಂತ ಎಲ್ಲ ಹೆಣ್ಮಕ್ಳಿಗೂ ಮನಸ್ಸಲ್ಲಿ ನಾಟ್ಕೊಂಡ್ಬಿಟ್ಟಿದೆ. ಈ ಬಾರಿ ನಮ್ಮ ಡಿ ಕೆ ಸುರೇಶ್ ಅವರು ಎತ್ತಿ ಬಹು ಹೊತ್ತು ಹೆಚ್ಚು ಹೆಚ್ಚು ಮತಗಳಿಂದ ಗೆಲ್ತಾರೆ, ಗೆದ್ದಾಗೋಗಿದೆ ಅಲ್ಲಿ.
ನೀರಾವರಿ ಆಗಬೇಕಾಗಿದೆ. ಆ ನೀರಾವರಿನ ಆಲೇ ಒಂಬೈನೂರು ಕೋಟಿನ ಬಿಡುಗಡೆ ಮಾಡಿಸಿದ್ದಾರೆ. ಇನ್ನೂ ಅವ್ರು ಏನು ಕೇಳೋಂಗಿಲ್ಲ, ಅವ್ರದ್ದೇ ಆದಂಥ ಆಲೋಚನೆ ಜಾಸ್ತಿ ಇದೆ ಈ ತಾಲೂಕಿಗೆ. ಅವ್ರದ್ದು ನಮ್ಮದೇ ತಾಲೂಕು, ನಮ್ಮ ಜಿಲ್ಲೆ ಅಂತ ಸ್ವಂತ ಜಿಲ್ಲೆ. ಇವತ್ತು ಕೆ ಇ ಬಿ ಬಗ್ಗೆ ಟಿ ಸಿನ ಪ್ರತಿಯೊಬ್ಬ ರೈತರಿಗೂ ಕೊಡಿಸುವಂಥ ಕೀರ್ತಿ ಅವ್ರಿಗಿದೆ. ಮೂರು ಸಾವಿರ ಟಿ ಸಿಗಳು ಪೆಂಡಿಂಗ್ ಇತ್ತು, ಐದು ವರ್ಷದಿಂದ ಕೊಟ್ಟಿರಲಿಲ್ಲ. ಅಂಥ ಟಿ ಸಿನ ಒಂದೇ ಒಂದು ತಿಂಗಳಿಗೆ ಎಲ್ಲವನ್ನು ಬಿಡುಗಡೆ ಮಾಡಿಸಿ ಕೊಡಿಸ್ತಾ ಇದ್ದಾರೆ. ಅಂಥ ಕೆಲಸ ಮಾಡುವಂಥ ವ್ಯಕ್ತಿ ಇನ್ಯಾರೂ ಇಲ್ಲ.
ಮೇಡಮ್ ಅವರೇ, ಯಾರ ಮಾಹಿತಿ ಮಾತು ಕೇಳಿ ಈ ಅಂಥ ಎಂ ಪಿ ಸಿಗಲ್ಲ ನಮಗೆ. ಪಂಚಾಯತಿಗೆ ಬಂದರೆ ಏನಂತ ರೈತರೆಲ್ಲ ಕೇಳ್ತಾರೆ, ಪ್ರತಿಯೊಬ್ಬರು ಕೇಳ್ತಾರೆ. ಅಂತ ಎಂ ಪಿ ಸಿಗಲ್ಲ. ಕೊರೋನಾ ಕಾಲದಲ್ಲಿ ಎಂಥ ಎಂ ಪಿ ಈಚೆಗೆ ಬರಲ್ಲ, ಒಬ್ಬ ಎಂ ಪಿ ಬರಲ್ಲ. ಈ ಎಂ ಪಿ ಪ್ರತಿ ಹಳ್ಳಿ ಸುತ್ತಾಕೋರೆ, ಕೊರೋನಾ ಕಡೆ ಸಹಾಯ ಮಾಡೋರು, ಪ್ರತಿಯೊಬ್ಬರು ಮಾಡೋರು.
ಕ್ಷೇತ್ರ ಜನಸ ಜನಸೇವೆ ಮಾಡಿದ್ದಾರೆ. ಏನು ಕೇಳಿದ್ರು ಕೈಗೆ ಸಿಕ್ಕುವಂಥ ಎಂ ಪಿ ಅವರು ನಮಗೆ. ಎಲ್ಲೇ ಹೋದರೂ ಸಿಗೋ ಮಾತಾಡ್ಸೊಂದು ಒಂದು ಜನ ಸಂಪರ್ಕ ಆಗಲಿ, ಸಭೆ ಆಗಲಿ, ಎಲ್ಲ ಒಂದು ಸಭೆಯನ್ನು ಈ ಇಪ್ಪತ್ತೈದು ಎಂ ಪಿಗಳಲ್ಲಿ ಇಪ್ಪತ್ತೆಂಟು ಎಮ್ ಎಲ್ ಎ ಇಪ್ಪತ್ತೆಂಟು ಎಂ ಪಿಗಳಲ್ಲಿ ಇಂಥ ಎಂ ಪಿ ನಾವು ಪಡಿಬೇಕು ಅಂದ್ರೆ ನಾವು ಪುಣ್ಯ ಮಾಡಿದ್ವಿ.
ಕೆಲವ್ರು ಹೇಳ್ತಿದ್ದಾರೆ ಈ ಸರ ಈ ಸಲ ಮಂಜುನಾಥ್ ಅವ್ರು ನಿಂತಿರೋದ್ರಿಂದ ಬಂಡೆ ಪುಡಿ ಪುಡಿ ಮಾಡ್ತೀವಿ ಅಂತ, ಅದು ಸಾಧ್ಯನಾ?
ಸಾಧ್ಯನೇ ಇಲ್ಲ. ಅದು ಯಾವತ್ತಾರು ಬಂಡೆ ಹೆಬ್ಬಂಡೆನೇ ಹೊರತದು, ಬಂಡೆ ಸಿಡಿಯೋಕೆ ಆಗೋದಿಲ್ಲ.